ಸಭನೆ ಪ್ರಾರ್ಥನೆ. ಪರಮ ಪೂಜ್ಯರು, ಸೋತ್ರಿಯ ಬ್ರಹ್ಮನಿಷ್ಠರು, ಭಕ್ತರ ಕಾಮಧೇನು ಕಲ್ಪವೃಕ್ಷನಾಗಿ ಹೋದ ಸಿದ್ಧರತ್ನ ಮದಗೊಂಡ ಮಹಾರಾಜರ ಪಾದಕ್ಕೆ ಹಣಿಮಣಿದು, ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಗುಳಿ ಶಿರವಳದ ಹುಲಿಯಾಗಿ ಮೆರೆದು ಹೋದಂತ ಗೂಳೇಶ್ವರ ಅಪ್ಪಂಗಳ ಪಾದಕ್ಕೆ ನತಮಸ್ತಕನಾಗಿ, ಸಿದ್ಧಾರೂಢರ ಪರಮ ಶಿಷ್ಯರಾದಂಥ ಬೀದರ ಶಿವಕುಮಾರ ಮಹಾಸ್ವಾಮಿಗಳ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ನನ್ನ ಹೊನವಾಡ ಗ್ರಾಮದ ಈ ಅಡ್ಡ ಹೆಸರು ಏನಂದ್ರಿ?
ಹೌದು. ಹೌದು. ಸಲ್ಲಿಸಿ,
ಮಂಗೊಂಡವರ ಮನೆಯಲ್ಲಿ ಯಾವ ನನ್ನ ಭೂತಾಳ ಸಿದ್ಧ ಮತ್ತು ಪರಮಾನಂದನನ್ನು ಬರಮಾಡಿಕೊಂಡು, ಈ ಸತ್ಸಂಗದ ಸೇವೆಗೋಸ್ಕರವಾಗಿ ತಾವೆಲ್ಲ ಇಂಥ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ಕೂಡಿದಂತ ತಮ್ಮೆಲ್ಲರ ಆತ್ಮ ಹೃದಯದಲ್ಲಿ ವ್ಯಾಪಿಸಿದ ಪರಮಾತ್ಮನಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಮಹಾತ್ಮರೇ, ಇಂದಿನ ದಿವಸ ಬಹಳ ಶುಭ ಕಾರ್ಯ.
ಹೌದು. ಹೌದು. ಏನಾಗ್ಯದ ರೀ?
ನಾವು ಈ ಸತ್ಸಂಗದ ಸೇವೆಗೋಸ್ಕರವಾಗಿ ನಾವು ನೀವೆಲ್ಲ ಇಲ್ಲಿ ಕೂಡಿದೆವು.
ಹೌದು.
ಯಾಕಂದ್ರೆ ಮಹಾತ್ಮರು ಹೇಳ್ತಾರೆ, ಗುರು ಸೇವಾ ಸಿಗುದು ದುರ್ಲಭ, ಸಿಕ್ಕರೆ ಭವಲಾಭ.
ಏನಂತ್ರಿ?
ಈ ಮನುಷ್ಯ ಜನ್ಮಕ್ಕ ಏನ್ ಬೇಕಾಗ್ಯದ ಅಂದ್ರೆ ಗುರು ಸೇವಾನೇ ಬೇಕಾಗ್ಯದ.
ಹೌದು ಹೌದು ಹೌದು.
ಅದಕ್ಕೆ ಶರಣರು ಹೇಳ್ತಾರ, ಗುರು ಸೇವಾ ಸಿಗುದು ದುರ್ಲಭ, ಸಿಕ್ಕರೆ ಭವಲಾಭ.
ಭವಲಾಭ.
ಅದಕ್ಕ ತಮ್ಮೂರಿಗೆ ನಾವು ಬರ್ಲಕತ್ತ ಬಹಳ ದಿವಸ ಆಯ್ತು.
ಹೌದು ಹೌದು ಹೌದು.
ಬಹಳ ದಿವಸ ಆಯ್ತು ನಾವು ಬಂದು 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 ನಾವೇ ಬ್ಯಾಸರಿಸಿದ್ದೇವು ಖರೆ, ನೀವೇನು ಬ್ಯಾಸರಿಸಿಲ್ಲ.
ಇಲ್ಲ ಇಲ್ಲ, ಬಂದಿರಿ ಖರೆ, ಒಮ್ಮೆ ಪುಕ್ಕಟ್ ಹಾಡಿ ಹೋಗಿಲ್ಲ ನೀವು, ರೊಕ್ಕ ತಗೊಂಡೇ ಹೋಗಿರಿ.
ಎಲ್ಲರಲ್ಲಿ ಇದೇ ಭ್ರಾಂತಿ ಅದ.
ಯಾಕ್ರಿ?
ನಾವೇ ರೊಕ್ಕ ಕೊಡ್ತೇವು ಅಂತ ನಿಮ್ಮಲ್ಲಿ ಎಲ್ಲಾರ ತಲೆಯಾಗ ಇದೇ ಅದ.
ಹಾ, ಮತ್ 10-15 ಸಾವಿರ ರೂಪಾಯಿನೇ ತಗೋತೀರಿ.
ಇದು ಹಿಂದಿಂದ ಅಲ್ಲ ಕುಡುದು.
ಹಾ.
ನಿಮ್ಗೊಂದು ತಿಳಿಯಂಗ ಹೇಳ್ತಾ, ನೀವು ಅವ್ರು ಮೊದಲು ಕೊಟ್ಟಟ್ಟು ನೀವು ಯಾನೂನೇ ಕೊಡಲ್ಲ.
ಹೆಂಗ್ರಿ? ಹಾ, ಮೊದಲು ಅಟ್ ಕೊಟ್ಟಾರ.
ನಿಮಗಿಂತ 20 ಪಟ್ಟು ಮೊದಲು ಕೊಟ್ಟವ್ರ ಅದಾರ ಹಾ, ಅವ್ರು ಕೊಟ್ಟತ್ ಒಂದು ನವಣಿ ಕಾಳಟ್ಟು ಸುನೆ ಕೊಡಲ್ಲ ನೀವು ನಮಗ.
ಹಿಂದಿನ ಕಾಲದಲ್ಲಿ. ಯಾರು ಕೊಟ್ಟಾರ್ರಿ ಅಂತವ್ರು? ಯಾವಾಗ ಕೊಟ್ಟಾರ, ಯಾರಿಗ್ ಕೊಟ್ಟಾರ? ಹಾ.
ಏ, ಬಹಳ ಬಿರ್ಸಿಗ್ ಬಿತ್ತು.
ಇನ್ನ ಬೀಳ್ತದ, ಇನ್ನ ಹೊತ್ತು ಹೊಂಟಂಗ.
ಯಾರು ಯಾಜ್ಞವಾಲಕರ ಗುರುಗಳು ಜನಕರಾಜನ ಮನಿ ಒಳಗ ಪ್ರವಚನ ಹಚ್ತಿದ ಪುರಾಣ.
ಹಾ ಹಾ.
ಯಾರು? ಯಾಯುಗ ಇದು?
ಯಾವ ಯುಗದಾಗ್ರಿ?
ಕರ್ತ.
ಹಾ ಹಾ.
ತರ್ತಾ ಯುಗದೊಳಗ.
ಹೌದು.
ಇನ್ನ ತರ್ತಾ ದ್ವಾಪಾರ ಕಲಿಯೋಗದೊಳಗ ನೀ ಕುಡ್ಲತ್ತೀವಿ.
ಹೌದು.
ನಾ ಹೇಳತ್ತಿದ್ ನಿನಗ ತರ್ತಾ ಯುಗದ್ದು.
ಹಾ ಹಾ.
ಯಾಜ್ಞವಾಲಕರ ಪುರಾಣ ಹೇಳ್ತಿರು ಜನಕರಾಜನ ಮನಿಯೊಳಗ.
ಹೌದು.
ಯಾನ್ ಕೊಡ್ತಿದ್ರು ಅವರು?
ಏನ್ ಕೊಡ್ತೀರಿ?
ಪುರಾಣ ಮುಗೀತಂದ್ರ ಬುಟ್ಟಿಗಟ್ಲೆ ಮುತ್ತು ರತ್ನ ಕೊಡ್ತಿರತ್ರಿ.
ಮುತ್ತು ರತ್ನ.
ಮುತ್ತು ರತ್ನ ಡೊಳ್ಳಿಗಟ್ಲೆ ಕೊಡ್ತಿರು.
ಹಾ ಹಾ.
ನಾ ಕೇಳ್ತಾ, ಡೊಳ್ಳಿಗಟ್ಲೆ ಬ್ಯಾಡ, ಈಗ ಒಂದೇ ಕೊಡ್ರಿ ನನಗ.
ಹಾ. ಏ, ಆ ರತ್ನೇ ಇಲ್ರಿ ನಮ್ ಭಾಗದಾಗ.
ಇಲ್ಲಿ ಯಾಕ ನೋಡಿಲ್ವಿ ನೀವು?
ಇಲ್ಲ ಇಲ್ಲ.
ಕೊಡವ್ರ ಎಲ್ಲಿದು?
ಏ, ಕುಡ್ಲಾಕ ಹೆಂಗ್ ಬರ್ತದ್ರಿ?
ಯಾಕ್ರಿ? ಹಂಗ ನಿಮಕಿಂತ 10 ಪಟ್ಟು ಕೊಟ್ಟವ್ರಪ್ಪ ಅವ್ರು ಸುಮ್ಮನೆ ಹೆಚ್ಚು ಹಾಕಿ ಹೋಗ್ಯಾರ ಅಂತ ಹೇಳಿ ನೀವು 4 ದುಡ್ಡು ಕೊಡ್ತೀರಿ ಇಟ್ಟೆ.
ಹೌದು ಹೌದು.
ಇರ್ಲಿ ಇಂದಿನ ದಿವಸ ಇಂಥ ಒಂದು ಸತ್ಯ ಸಂಘ ತಾವೆಲ್ಲರೂ ಒಳ್ಳೆ ಅನುಭವದ ಸೇವೆ ಕೇಳಬೇಕಂತ ಹೇಳಿ ಬಹಳ ಪ್ರೇಮ ಭಕ್ತಿ ಇಟ್ಟು ಈ ಸತ್ಸಂಗದ ಸೇವಾ ಕೇಳಕ್ಕೆ ಬಂದಿರಿ.
ಇರ್ಲಿ. ಹೌದು.
ನಿಮಗೊಂದು ಮಾತು ಹೇಳುವುದದ.
ನಮಗ್ರಿ?
ಹಾ, ನಿಮಗಲ್ಲ ಕೂತವ್ರಿಗೆ.
ಹಾ, ಏನ್ ಹೇಳ್ಬೇಕತ್ತೀರಿ ಕೂತವ್ರಿಗೆ?
ನಾವು ಎದಕ್ಕೆ ಕಿಮ್ಮತ್ತು ಕೊಡ್ಬೇಕು ಜಗತ್ತದೊಳಗ?
ನಾವು ಹುಟ್ಟಿ ಬಂದ ಬಳಕ ಎದಕ್ ಕಿಮ್ಮತ್ ಕೊಡ್ಬೇಕು?
ಎದಕ್ಕೆ ಕಿಮ್ಮತ್ತು ಕೊಡ್ಬೇಕು?
ನಾವ್ ಹೇಳ್ತೇವ್ ಖರಿ, ನಿನಗ ತರ ಸಾಧಿತತ್ತ.
ಇಲ್ಲ ಹೇಳು, ನಾವು ಎಲ್ಲಾದು ನಮ್ಗೆ ಬೇಕಾಗ್ಯದೆ.
ಎಲ್ಲಾನು ಬೇಕಾಗ್ಯದತ್ತೀರಿ.
ಹಾ ಹಾ,
ನಾವು ಹುಟ್ಟಿ ಬಂದ ಬಳಕ ನಾವೊಂದು ಲಗ್ನ ಮಾಡ್ಕೊಂಡ್ ನಾಲ್ಕೆರಡು ಮಕ್ಳು ಹಾಡು, ಇದಕ್ಕೆ ಕಿಮ್ಮತ್ ಕೊಟ್ಟಿದೇವ್ ನಾವು.
ಕಿಮ್ಮತ್ ಅದಕ್ಕೆ ಕೊಡುದು? ಒಟ್ಟಿನೊಳಗೆ ಹೆಂಡತಿ ಕಿಮ್ಮತ್.
ಹಾ, ಹೆಂಡತಿ ಕಿಮ್ಮತ್ ಕೊಡು ಮಂದಿ ನಾವು.
ಹೌದು ಹೌದು ಹೌದು.
ಬರೋಬರಿ, ಅದು ನಿಂದು ತಪ್ಪಿಲ್ಲ. ನೀ ಎದರ ಒಳಗೆ ನಿಂತಿದಿ ಅದು ಹೇಳ್ತೀನಿ, ದಗದಿಲ್ಲ.
ಹಾ, ಅದ್ರ ಬಿಟ್ಟು ನಮ್ದು ಅಗದೇ ಇಲ್ಲ.
ಅದಕ್ಕೆ ಹಿಂಗಾಗಿರೋದು ಕಾಣಿಸ್ತದ ನೀವು.
ಯಾಕ್ರಿ?
ಮಹಾತ್ಮರು ಹೇಳ್ತಾರ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೊಂದು ಮಾತು ಹೇಳ್ತಾನ.
ಏನಂತ್ರಿ? ಏನಂತ ಹೇಳ್ಯಾರಿ?
ಅರ್ಜುನ, ಸಮಯ ಮಾತ್ರ ವ್ಯರ್ಥ ಕಳಿಬೇಡ, ಎಲ್ಲಾ ಸಿಗುತ್ತದ, ಸಮಯ ನಿನಗೆ ಸಿಗುದಿಲ್ಲ.
ಸಮಯ
ಯಾಕ?
ಯಾಕ್ರಿ?
ಈಗ ನಿಮ್ ಕುತ್ತವರಿಗೆಲ್ಲ 100 ವರ್ಷ ಭವಿಷ್ಯ ಕೊಟ್ಟಾನ ಪರಮಾತ್ಮ, ಹೌದಿಲ್ರಿ?
ಹೌದು ಹೌದು
ಎಲ್ಲಾರಿಗೂ 100 ವರ್ಷ ಕೊಟ್ಟನ. ಯಾರು 110 ಆಗಬಹುದು, ಯಾರು ಒಳಗೆ ಹೋಗಬಹುದು.
ಹೌದು ಹೌದು.
ಖರೆ ಸರ್ವ ಸಾಧಾರಣವಾಗಿ ಮನುಷ್ಯ ಮಾನವ ಜನ್ಮಕ್ಕೆ 100 ವರ್ಷ ಆಯುಷ್ಯ ಕೊಟ್ಟಾನ, ಹೌದಿಲ್ರಿ?
100 ವರ್ಷ ಅದ ಅಲ್ರಿ? ಹೌದು.
100 ವರ್ಷ ಆಯುಷ್ಯ ನಿಮಗೆ ಸಿಕ್ಕಂಗ ಅನಿಸ್ಯಾದ.
ಹಾ
ರಾತ್ರಿ 50 ವರ್ಷ ಹೋಗ್ಯದ ತಿಳಿಲಾರ್ದಂಗ. ಯಾಕ್ರಿ?
ಹಾ, ನಿದ್ದಿಗಣ್ಣಾಗ. ಹೌದು, 50 ಹೌದು,
ಎಟ್ ಹೋಯ್ತು? 50. ಅದು ಉಳಿತೆಟ್ಟು 50 ಉಳ್ದು.
50 ಉಳ್ದು ಅಲ್ರಿ. ಹೌದು.
50ರದಾಗ ನಿನಗೆ ತಿಳಿ ಬರ್ಲಕ್ಕ 12.5 ವರ್ಷ ಹೋಗ್ಯದ.
ಹಾ ಹಾ, ಹೌದು
ನಿನಗೆ ಸುಂಬಳ ವರ್ಷಲಕ್ಕ, ಜ್ವಲ್ ವರ್ಷಗೊಳಕ, ಇದೆಲ್ಲ ಮಾತು ಕಲಿಸ್ಬೇಕಾದ್ರೆ 12.5 ಹಿಡಿ.
ಮಾತು
ಹೌದು ಹೌದು ಹೌದು.
ಯಾಕ್ರಿ? 12.5 ಹೋಯ್ತು.
ಹೋಯ್ತು.
ಹಾ, ಎಟ್ಟು
50ರದಾಗ 12.5 ಕಪ್ಪ ಆಯ್ತು.
ಎಟ್ಟು ಉಳಿತು?
ಏ, ಇನ್ ತೀರಾ ಕಮ್ಮಿಗೆ ಬತ್ತಿನ.
ದಂಡಿಗೆ ಬಂದ ಬಳಕ ಕಣ್ಣ ಕಿವಿ ಹಲ್ಲ ಇವೆಲ್ಲ ಹೋದ ಬಳಕ ಅಲ್ಲೊಂದು 12 ವರ್ಷ ನಾಯಿಗೊಳಗತ್ಲೆ ಬಾಕಲ ಹಾಕೊಂಡಿರ್ತಿ, ಅದೊಂದು 12.5 ವರ್ಷ ತೆಗಿ.
ಹಾ, ಅದೊಂದು 12.5 ಹೋಯ್ತು ಒಟ್ಟು.
ಪಂಚೀಸ್ ಉಳಿತು.
ಎಟ್ ಹೋಯ್ತ್ರಿ? 25 ಹೋಯ್ತು. ರಾತ್ರಿ 50 ಹೋಗ್ಯದ.
ಹಾ, ಇನ್ 25 ಉಳ್ದದ ನೋಡು.
ಉಳಿತ ಎಟ್ಟು ನಿಮಗ? 25 ಉಳ್ದದ.
ಹಾ,
25 ಉಳಿದುದೊಳಗೆ ಏನೇನ್ ಮಾಡ್ಬೇಕಾಗ್ಯದ? ಹೆಂಡತಿ ಮಾಡ್ಕೋಬೇಕು, ಹಾ, ಮತ್ತ ಇದ್ರ ರಾಜಕಾರಣ ಮಾಡ್ಬೇಕು, ರೊಕ್ಕ ಹೊಲ ಮನಿ ಗಳಿಸ್ಬೇಕು, ಜಗಳ ತೆಗಿಬೇಕು, ಎಲ್ಲಾ ಮಾಡ್ಬೇಕು ನೋಡ್ರಿ.
ಹೌದು ಹೌದು. ಮಕ್ಕಳ ಹಡಿಬೇಕು.
ಎಲ್ಲ 25ರದಾಗೆ ಮಾಡ್ಬೇಕು, ಎಲ್ಲ ರಾಜಕಾರಣಿ ಮಾಡ್ಬೇಕು, ಶ್ರೀಮಂತಿಗೆ ಎಲ್ಲ ಆಗುದು ಒಟ್ಟೆ ಮಾಡುದು.
ಹಾ ಹಾ, 25 ವರ್ಷನಾಗೆ. ಹಾ,
ನಿನಗೆ ಸಿಗುದು ಒಟ್ಟು 25 25 ವರ್ಷ ಸಮಯದೊಳಗೆ ನೀ ಏನ್ ಮಾಡ್ತಿ?
ವರ್ಷ.
ಅದಕ್ಕೆ ನಿನಗೆ ಎರ್ಥ ಕಳಿಬೇಡ ಅಂತ ಹೇಳ್ಯಾನ. ರಾತ್ರಿ ಹೋಗ್ಯದ ನಿಮ್ಮ ಮುಪ್ಪಿನ ಕಾಲಕ್ಕೆ ಹೋಗ್ಯದ ಸಾಡೆ ಬಾರ, ನಿನಗೆ ತಿಳಿ ಬರ್ಲಕ್ಕ ಸಾಡೆ ಬಾರ ಹೋಗ್ಯದಪ್ಪ, ನಿನಗ ಉಳಿದುದೇ 25 ವರ್ಷ ಉಳ್ದದ.
ಹೌದು. ಹೌದು ಹೌದು ಹೌದು
ಅದಕ್ಕೆ ನೀ ತಿಳಿದ ಸಂಸಾರ ಮಾಡತ್ ಹೇಳಿ ಮಹಾತ್ಮರು ನಿನಗೆ ಒತ್ತು ಕೊಟ್ಟು ಹೇಳಕತ್ತಾರ.
ಹೌದು ಹೌದು ಹೌದು.
ಅದಕ್ಕೆ ನಾವು ಈ ಗುರುನಾಥನಲ್ಲಿ ದುಡಿದು ನಾವು ಹೆಂಗ ಹೋಗ್ಬೇಕಾಗ್ಯದ, ನಾವು ಯಾನ ಗಳಿಸ್ಬೇಕಾಗ್ಯದ ಅನ್ನೋದು ತಿಳಿಬೇಕಾಗ್ಯದ.
ತಿಳಿಬೇಕಾಗ್ಯದ.
ಯಾಕ ಈ ಇಂಥ ಜನ್ಮ ಚೌರ್ಯಾಂಶಿ ಒಳಗೆ ನಿನಗೆ ಸಿಕ್ಕಿಲ್ಲ?
ಯಾಕ್ರಿ?
ನಾವು ನಿಮಗೆ ಮಾತಿಗೋ ಮತ್ತೆವು ಪುಣ್ಯಾತ್ಮರೇ ಪುಣ್ಯಾತ್ಮರೇ ಅಂತ ನಿಮಗೆ ಹೇಳ್ತೇವು.
ಹೌದು.
ಯಾಕತ್ತೇವು?
ಪುಣ್ಯಾತ್ಮರತ್ ಯಾಕೆ ಅನ್ಬೇಕಾಗ್ಯದ?
ನಿಮ್ಮಲ್ಲಿ ಪುಣ್ಯ ಆದ ಹೇಳಿ ಇಲ್ಲಿ ಕೂತಿರಿ. ಇಲ್ಲಿ ಪುಣ್ಯ ಇರ್ಲಿಕ್ಕಂದ್ರೆ ನಿಮಗೆ ಬರ್ಗುಡ್ಲಕ್ಕೆ ಇಲ್ಲಿ ಬರುವುದಿಲ್ಲ.
ಹೌದು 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 ಹೌದು.
ಯಾಕ ಹಾದಿ ಒಳಗೆ ಬಂದು ಯಾರು ತರಬೇ ಬಿಡ್ತಾರ? ಈ ಸತ್ಯ ಸಂಘಕ್ಕೆ ನಾ ಹೋತಿನ ಒಳಗೆ ಹಾದ್ಯಾಗೆ ತರಬವ್ರದಾರ.
ಹೌದು ಹೌದು
ನಿಮ್ಮಲ್ಲಿ ಪುಣ್ಯ ಆದ ಹೇಳಿ ಈ ಫಳಿಗೆ ತರ್ತದ.
ಹೌದು
ಪುಣ್ಯ ಇರ್ಲಿಕ್ಕಂದ್ರ ಅದು ತರುವುದಿಲ್ಲ.
ಹೌದು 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 ಹೌದು
ಹಂಗ ಈ ಸಂಸಾರದೊಳಗೆ ನಾವು ಹುಟ್ಟಿ ಈ ಸಂಸಾರ ಅನ್ನೋದು ನಾವು ತಿಳಿಬೇಕಾಗ್ಯದ.
ಹೌದು.
ನಿಮಗೊಂದು ಸುಮ್ಮ ಮಾತು ಕೇಳ್ತಗೌಡ್ರ,
ನಮಗ ನಿಮಗ್ ತಿಳಿಲಾರ್ದ ನಮಗ್ ಕೇಳ್ರಿ. ನಮಗ್ ಯಾವ ತಿಳಿದಿಲ್ಲ ನಿಮಗ್ ಕೇಳ್ತೇವ್ ನಾವು.
ನಿಮ್ಮ ಇಬ್ಬರಿಗೆ ತಿಳಿಲಿಲ್ಲ ಅಂದ್ರೆ ನನಗೆ ಕೇಳ್ರಿ.
ಹಾ, ಕಿಲ್ಲಿ ಕೂತಾರ ನೋಡಿ ಈಡದ ಗಡಿ ಒಳೆ.
ಠೀಕ್ ಅದ ಇಬ್ರಿನಿಗೆ ಕೇಳ್ತ.
ಹಾ, ಕೇಳ್ರಲ್ಲ.
ಈಗ ಇಲ್ಲಿ ತನ ನೀ ಸಂಸಾರ ಮಾಡಿದಿ, ಯಾನ್ಯಾನ್ ಮಾಡಿದಿ?
ಮಾಡಿದೇವಲ್ರಿ. ಹಾ
ಈಗ ತಿಕೋಟ ಬಾಜಾರ್ದಾಗ ಒಂದು 50,000 ಮಂದಿ ಕೂಡ್ತದ ಬಜಾರ್ಕ.
ಹಾ ಹಾ, ಬಜಾರ್ಕ. ಹೌದು.
ಅಲ್ಲಿ ಯಾನ್ ಕೆಲಸ ನಡೆದತಿ?
ಅಲ್ಲಿ ಕೆಲಸ ಯಾನ್ ನಡ್ದತ್ರಿ
ಏನೇನು ತೋಳಕತ್ತಿದಿ, ಏನೇನು ಮಾಡ್ಲತ್ತಿದಿ?
ಮಹಾರಾಜ? 50,000 ಮಂದಿ ಅದ. 50,000 ಅವ್ರವ್ರು ಯಾವಾರೇ ಬ್ಯಾರೆ ಅವ. ಯಾನ್ ಬೆಕ್ಕಾದ ಅವ್ರ ಮನ್ಸು ಬಂದಾಗ ಮಾಡ್ತಾರ, ತೋತಾರ, ಕೊಡ್ತಾರ.
ಮನಸ್ಸಿಗೆ ಬಂದಾಗ ಮಾಡ್ತಾರ?
50,000 ಮಂದಿ ಇದ್ರ 50 ಥರನೇ ಮಾಡ್ತಾರ ಅವ್ರು ವ್ಯಾಪಾರ.
ಇಲ್ಲ, ಇದೇ ಅಜ್ಞಾನದ ನಿನ್ನಲ್ಲಿ.
ಯಾಕ್ರಿ?
50,000 ಮಂದಿ ಬಜಾರ್ದಾಗ, ಬಿಜಾಪುರದಾಗ 50,000 ಮಂದಿ ಕೂಡ್ಯಾದ.
ಕೂಡ್ಯದಲ್ರಿ.
ಎಲ್ಲ ತಮ್ಮ ತಮ್ಮ ಮನಸ್ಸಿಗೆ ಬಂದಂಗ ಯಾವಾರ ಮಾಡ್ತದ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಬಂದಂಗ ನೀವು ಹತ್ತೀರಿ.
ಹಿಂಗ ನೋಡಿದೇವ್ ನಾವು.
ಇಲ್ಲದು ಹಂಗ.
ನಿಮ್ದು ಹೆಂಗದ?
ಯಾಕೆ ಹಿಂಗ ಮಾಡ್ಲತ್ತಾರ ಅದ್ರ ಅರ್ಥ ತಿಳ್ಕೊಬೇಕು.
ಯಾಕ್ರಿ?
ಅಲ್ಲಿ 50,000 ಮಂದಿ ಕೂಡಿದ್ರ 50 ಥರ ದಗದ ನಡೆದಿಲ್ಲ, ದಗದ ಎರಡೇ ನಡೆದಾವ.
ಹಾ, ಒಟ್ಟು ಎರಡು.
ಎರಡು ಯಾನವು?
ಹಾ, ಯಾವ್ರಿ?
ಒಬ್ಬ ಕುಡ್ತಾನ, ಒಬ್ಬ ತೋತಾನ. ಯಾಕ್ರಿ?
ಇಟ್ಟೇ ಐತಿ.
ಏನೂ ಇಲ್ಲ ಅಲ್ಲಿ.
ಹಾ,
ಒಬ್ಬ ಕುಡುದು, ಒಬ್ಬ ತೋಳುದು.
ಇಟ್ಟೇದಾಗದ್ ನಡ್ದದ.
50,000 ಮಂದಿ ಬಾಜಾರ್ದಾಗ ಕೂಡಿದ್ರ ಕೆಲಸ ಏನ್ ನಡ್ದದ? ಒಬ್ಬ ಕುಡ್ತಾನ, ಒಬ್ಬ ತೋತಾನ.
ಹೌದು
ನಿಮಗೂ ಹುಟ್ಟಿ ಯಾರಿಗ 60 ಆಗ್ಯಾವ, 70 ಆಗ್ಯಾವ, 80 ಆಗ್ಯಾವ ವರ್ಷ ನಿಮಗ.
ಹೌದು
ಯಾನ್ ಮಾಡಿರಿ ಇಲ್ಲಿ ತನ? ಕುಡುದು ತೋಳುದು, ಕುಡುದು ತೋಳುದು.
ಹೌದು ಹೌದು
ಒಬ್ಬ ಕೊಟ್ರ ಸುಖ ಆಗ್ತದ ತನ, ಒಬ್ಬ ತೋಂಡ್ರ ಸುಖ ಆಗ್ತದ ತನ.
ಹೌದು ಹೌದು ಹೌದು
ಇದರಾಗೆ ಹೊಂಟು ಬಿಟ್ಟಿದೇವು ನಾವು.
ಹೌದು.
ಒಬ್ಬ ಧಾಯಕ್ಕರ್ ಹೊಲ ನಾ ಮಾರದ್ರ ಸುಖ ಆಗ್ತದ ಹೇಳಿ ಒಬ್ಬ ಮಾರ್ಲಕತ್ಯಾನ.
ಒಬ್ಬ ತೋಳಕ್ ನಿಂತಾನ.
ಒಬ್ಬ ನನಗ ಆ ಹೊಲ ತೋಂಡ್ರೆ ಸುಖ ಆಗ್ತತ್, ಒಬ್ಬ ತೋಳಕತ್ಯಾನ.
ಹೌದು ಹೌದು ಹೌದು.
ನಾ ಕೇಳ್ತೀನಿ ನಿನಗ, ಹೊಲಾನೇ ಸುಖ ಇತ್ತಂದ್ರ ಮಾರ್ತಾನೆ ಯಾಕವ?
ಕೇಳ್ರಲ್ಲ. ದೇಣ್ಯಾಗಿಣೆ ಆಗಿರ್ಬೇಕು ಒಂದ್ ಜರ.
ಹೊಲಾನೇ ಸುಖ ಅದ, ಮಾರ್ತಾನೆ ಯಾಕ?
ಹಾ,
ನೋಡ್ರಿ ಹಂಗದ ಹೊಲ ಇದು ನನಗ ಮತ್ತೊಬ್ರಿಗೆ ಮಾರಿದ್ರೆ ಸುಖ ಆಗ್ತದ ಒಬ್ಬ ಮಾರ್ತಾನ, ನಾ ತೋಂಡ್ರೆ ಸುಖ ಆಗ್ತದ ಒಬ್ಬ ತೋಳಕತ್ತೇನ.
ಹೆಂಗದ ರೀ? ಹೌದು, ತಗೋತಾನ.
ಬಾಜಾರ್ದಾಗ ಒಬ್ಬ ಬಂಗಾರ ನಾ ಮಾರಿದ್ರೆ ಸುಖ ಆಗ್ತದ ಒಬ್ಬ ಮಾರ್ಲಕ್ ಕೂತಾನ, ನಾ ತೋಂಡ್ರೆ ಸುಖ ಆಗ್ತತೇಳಿ ಒಬ್ಬ ತೋಳಕ ಕೂತಾನ.
ಹೌದು ಹೌದು ಹೌದು.
ನೋಡ್ರಿ ಹಂಗದ. ನಮ್ಮದೊಂದು ಹುಡುಗಿ ಅದ, ನಾ ಕೊಟ್ರೆ ಸುಖ ಆಗ್ತದ ನಾ ಕುಡ್ಲಕತ್ತಿದ, ಆ ಹುಡುಗಿ ಮಾಡ್ಕೊಂಡ್ರೆ ಸುಖ ಆಗ್ತತ್ ಒಬ್ಬ ಮಾಡ್ಕೊಳಕತ್ತೇನ.
ಹಾ, ಹೌದು ಹೌದು ಹೌದು
ಯಾಕ್ರಿ? ಗಂಡ ಹೆಂಡತಿ ಜಗಳಿನೊಳಗ ಈಕಿಗೆ ಬಿಟ್ರೆ ನನಗೆ ಸುಖ ಆಗ್ತತ್ ಹೇಳಿ ಒಬ್ಬ ಕಾಗದ ಕೊಡ್ಲತ್ತೇನ, ಫಾರಿಕಾತಿ ಕೊಡ್ತಾನ ಒಂದ್ ಹೆಂಗ್ಸ.
ಹೌದು ಹೌದು.
ಒಬ್ಬ ಹೆಣ್ಮಗಳಿಗೆ ನಾವ್ ಅಲ್ಲ, ಈಕಿಗೆ ಬಿಟ್ರೆ ಸುಖ ಆಗ್ತದ ಅಂತ ಹೇಳಿ ಅವ ಕಾಗದ ಕೊಡ್ಲತ್ತೇನ.
ವಲ್ಲ.
ಆ ಬಿಟ್ಟು ಹೆಣ್ಣಿಗೆ ಇನ್ನೊಬ್ಬ ಕಣ್ಣಿಟ್ಟಾನ, ಈಕಿಗೆ ಮಾಡ್ಕೊಂಡ್ರೆ ಸುಖ ಆಗ್ತದ ಹೇಳಿ ಮತ್ತೊಬ್ಬ ಮಾಡ್ಕೊಳತ್ತೇನ.
ಹೌದು ಹೌದು.
ಹೆಂಗ್ ಮಾಡುದ್ರಿ
ದಿನ ಮಾಡಂಗ್ ಮಾಡ್ಕೋತ ಹೋಗುದ್ರಿ.
ತಿಳ್ಕೊ.
ಹಾ,
42 ವರ್ಷಿಗೆ ಪಾದಿಟ್ಟಿದಿ, ಸುಖ ಎದರಾಗದ?
ಎದ್ರಾಗ ಅದ ರೀ
ಎಲ್ಲಿ ಸುಖ ಅದ?
ನಮ್.
ಕೊಟ್ರ ಸುಖನೋ ತೋಂಡ್ರ ಸುಖನೋ?
ಹಾ,
ಎಲ್ಲಾರೇ ಸುಖಕ್ಕೆ ಬೆನ್ನ ಹತ್ತಿದೆವು, ನೀವು ಬೆನ್ನ ಹತ್ತಿರಿ, ನಾವು ಬೆನ್ನ ಹತ್ತಿದೆವು.
ಹೌದು, ಸುಖ ಬೇಕಾಗ್ಯದ.
ಸುಖ ಬೇಕಾಗ್ಯದ ಎಲ್ಲರಿಗೆ, ಕುತ್ತವ್ರಿಗೆ ಬೇಕಾಗ್ಯದ, ನಮ್ ಹಿಡ್ಕೊಂಡು ಸುಖ ಬೇಕಾಗ್ಯದ ಅಂತೇಳಿ ಸಂಸಾರದೊಳಗೆ ಹರ್ಬಿದ್ದಿದೆವು.
ಹೌದು,
ಸಿಕ್ಕಾದೇನು?
ಸುಖ.
ಸಿಕ್ಕಾದೇನು?
ಹೇ, ಈಗ ಸುಖ ಸಿಗ್ಲಾರ್ದೆ ಇಟ್ಟೆಲ್ಲ ಕಾರ್ಯ ನಡ್ದಾವತಿ.
ಏ ಮುಂಜಾನೆ ದೀಪಾವಳಿ ಇತ್ತಂದ್ರೆ ಸಂಜೆ ಮಾಡಿ ಹೋಳುಣೆ ಅದೇ.
ಹಾ, ಸುಖ ಇಲ್ಲತಿ.
ಇಲ್ಲ, ಸುಖ ಹೊರಗೆ ಇಲ್ಲ, ಸುಖ ಹೊರಗೆ ಇಲ್ಲಪ್ಪ.
ಹಾ
ಸುಖ ಅನ್ನೋದೇ ನಿನಗೆ ಗೊತ್ತಿಲ್ಲ.
ಮಹಾರಾಜ್ರ,
ಸುಖ ನಿನ್ನ ಒಳಗದ, ಹೊರಗೆ ಸುಖ ಇಲ್ಲ.
ಸುಖ ಸುಖಾರ್ಯ ಏಸವರಿ
ಸುಖ ಮೂರವ.
ಮೂರವರಿ ಯಾವ್ರಿ ಅವು?
ಒಂದು ಇಯ ಸುಖ,
ಒಂದು ಈಯ ಸುಖ,
ಇನ್ನೊಂದು ಪರ ಸುಖ, ಮೂರನೇದು ಪರ ತರ ಸುಖ.
ಇನ್ನೊಂದು ಪರ ಸುಖ. ಏ, ಹಿಂಗಂದ್ರ ಗೊತ್ತಾಗುದಿಲ್ರಿ ನಮಗ.
ಗೊತ್ತಾಗಲಿಲ್ಲ. ಇಯ ಸುಖ ಅಂದ್ರೆ ಹೆಂಗ?
ಹ್ಯಾಗ್ರಿ ಅದು?
ಹೆಂಡ್ರು, ಮಕ್ಕಳು, ಹೊಲ, ಮನಿ, ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ಗಾಡಿ, ಮಾಡಿ, ಇವು ಎಲ್ಲ ಇಯ ಸುಖ.
ಹಾ ಹಾ, ಪ್ರಪಂಚದಲ್ಲಿ ಬೇಕಾದ್ದು.
ಇವು ಒಂದು ಕ್ಷಣಿಕ ಸಿಗ್ತಾವ. ಇವು ಕ್ಷಣಿಕ ಸುಖ ನಿನಗೆ ಸಿಕ್ಕಂಗ ಆಗ್ತದ, ಅದು ಇಯ ಸುಖ ಅನ್ಬೇಕು.
ಹೌದು ಹೌದು, ಆಗ್ಯದ. ಹೌದು.
ಇದು ಶಾಶ್ವತ ಅಲ್ಲ.
ಹಾ ಹಾ, ಅದು ಎಲ್ಲಿ ಅದ?
ಇನ್ನು ಪರ ಸುಖ, ಪರ ಸುಖ ಅಂದ್ರೆ ಇನ್ನೊಬ್ಬರಿಗೆ ದಾನ ಧರ್ಮ ಪುಣ್ಯ ಕಾರ್ಯದೊಳಗೆ ನೀ ಏನು ಕೈಲಿ ಇನ್ನೊಬ್ಬರಿಗೆ ದಾನ ಮಾಡ್ತಲ್ಲ, ಅದರಿಂದ ನಿನಗೆ ಸುಖ ಸಿಗ್ತದ, ಅದಕ್ಕೆ ಪರ ಸುಖ ಆತ ನಾವು.
ಹೌದು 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 ಹೌದು.
ಇನ್ನೊಂದದು ಪರತರ ಸುಖ, ಅದು ಸೋತ್ರಿ ಬ್ರಹ್ಮನಿಷ್ಠ ಗುರುನಾಥನ ಪಾದದೊಳಗೆ ಸಿಗ್ತದ, ಅದು ಪರತರ ಸುಖ.
ಎಲ್ಲಿ ಸಿಗ್ತದ್ರಿ ಅದು? ಹೌದು
ಸೋತ್ರಿ ಬ್ರಹ್ಮನಿಷ್ಠ ಗುರುನಾಥನೊಬ್ಬ ನಮ್ಮ ಸಿದ್ದೇಶ್ವರಪ್ಪ ಅವರಂಥವ್ರ ಪಾದದಲ್ಲಿ ಹೋಗಿ ಅವನ ಪಾದ ಹಿಡಿದು ಅಂಥವನಿಗೆ ಗುರುನಾಥನ ಮಾಡ್ಕೊಂಡೆ ಅಂದ್ರೆ ನಿನಗೆ ಮೋಕ್ಷಕ್ಕೆ ಹೋಗುತ್ತಾನ, ನಿನ್ನ ಬೆನ್ನ ಹತ್ತುತ್ತದ ಅದು ಸುಖ.
ಹೌದು ಹೌದು ಹೌದು
ಅದಕ್ಕ ಪರತರ ಸುಖ ಅನ್ಬೇಕು.
ಹೌದು ಹೌದು.
ಹಂಗ ನಿನಗೆ ಸುಖ ಈಶೈದೊಳಗೆ ಸುಖ ಇಲ್ಲ.
ಇಲ್ಲ.
ತುಕಾರಾಮ್ ಹೇಳ್ತಾನ ಪಂಡರಪುರದೊಳಗೆ, ಸಂಸಾರ ಇದು ದುಃಖಾಚೆ ಡೊಂಗರ ಹೇ.
ಏನಂತ್ರಿ? ಅಂದ್ರೇನ್ರಿ?
ಸಂಸಾರ ಅನ್ನೋದೇ ಇದು ದುಃಖದ ಗುಡ್ಡದ.
ಹಾ ಹಾ
ದುಃಖದ ಗುಡ್ಡದೊಳಗೆ ನಿಂತು ಸುಖ ಹುಡುಕದ್ರೆ ಸಿಗುದಿಲ್ಲ.
ಹಾ.
ಸುಖ ನಿನ್ನ ಒಳಗದ, ಹೊರಗೆ ಇಲ್ಲ.
ಹೌದು ಹೌದು.
ಹೆಂಗದ?
ಹ್ಯಾಗದ ರೀ?
ಅಪ್ಪ ಬೇಡ್ಕೊಳಕತ್ಯಾನ, ಭಿಕ್ಷಾ ಮಾಡ್ತಾನ.
ಹೌದು. ಹೌದು.
ಒಂದು ಕೈಯಾಗ ಒಂದು ಕಪಾಲಿ ಬುಟ್ಟಿ ಹಿಡ್ಕೊಂಡು.
ಹೌದು ಹೌದು. ಹೌದು.
ಮುಂದ ಬೇಡ್ಕೊಂಡು ಬೇಡ್ಕೊಂಡು ಅವ ತೀರ್ಕೊಂಡ ಮುತ್ತ ಅದೇ ಅಪ್ಪಂದು ಬುಟ್ಟಿ ಮಗನಿಗೆ ಬತ್ತು.
ಹೌದು.
ಬೇಡ್ಕೊಳಕ್ ಭಿಕ್ಷಾ ಪಾತ್ರಿ.
ಆ ಅಪ್ಪನ ಆಸ್ತಿ ಮತ್ತ ಮಗನಿಗೆ ಬರ್ಬೇಕಲ್ಲ.
ಹೌದು.
ಅವ ಬೇಡ್ಕೊಂಡು ಬೇಡ್ಕೊಂಡು ಬುಟ್ಟಿ ಇಟ್ಟು ಹೋದ. ಅದೇ ಬುಟ್ಟಿ ತೊಗೊಂಡು ಮಗ ಭಿಕ್ಷಾಕ್ ಹೋದ.
ಹೌದು.
ಭಿಕ್ಷಾ ಮಾಡ್ಕೋತ ಮಾಡ್ಕೋತ ಇಂತ ಹೊನವಾಡ ಅಂತ ಊರಾಗ ಊರ ಮ್ಯಾಲಕ್ಕೊಂದು ಮಹಾತ್ಮರ ಆಶ್ರಮ, ಸಾಧುರ ಆಶ್ರಮ ಇತ್ತು.
ಹೌದು ಹೌದು.
ಎಲ್ಲ ಊರೆಲ್ಲ ಬೇಡ್ಕೊಂಡು ಇಲ್ಲೊಂದು ಆಶ್ರಮ ಅದ, ಈ ಆಶ್ರಮದೊಳಗೆ ಏನ್ರಿ ನನಗೆ ನೀಡ್ತಾನೆ ಅನ್ನೋ ಸಾಧು ಅಂತ ಹೇಳಿ ಅಲ್ಲಿಗೆ ಹೋದಿವ.
ಹೌದು ಹೌದು.
ಅಲ್ಲಿಗೆ ಹೋಗೋಣ ಯಪ್ಪ, ಅವನ್ ನನಗಿಟ್ಟು ನೀಡ್ರಿ ಅಂತ ಹೇಳಿ ಅವನು ಮುಂದೆ ನಿಂತ.
ಹೌದು.
ಮಗ 10-15 ವರ್ಷದ ಮಗ ಅವ ಅಂದ. ತ್ರಿಕಾಲದ ಜ್ಞಾನಿ ಇದ್ರು ಮಹಾತ್ಮರು.
ಹೌದು.
ಅವ್ರಂದ್ರು, ಏಸು ದಿನ ಐತಿ ಬೇಡ್ಕೊಳಕತ್ತಿದ್ಯೋ ಈ ಬುಟ್ಟ್ಯಾಗ ಅಂತ ಕೇಳ್ದವ.
ಹೌದು ಹೌದು. ನೋಡುನ್ ತೊಂಬ ಇಲ್ಲಿ.
ನಮ್ಮ ಅಪ್ಪಂದು ಒಂದ್ ತಲಿ ಹೋಗ್ಯಾದ್ರಿ, ನಾನು ಇದಕ್ಕೆ ತೊಗೊಂಡು ಬೆನ್ ಹತ್ತಿದ್ರಿ ಅಂದವ.
ಹೌದು ಹೌದು.
ನಮ್ಮ ಅಪ್ಪಂದೊಂದ್ ತಲಿ ಕೈಯಾಗ ಹಿಡಿದು ಬೇಡ್ಕೊಂಡ ಹೋಗ್ಯಾನ ಅಂದ ಬಳಕ ಅವ ಸನಿ ಕರೆದು
ಹೋಗ್ಯಾನ.
ಎಷ್ಟು ಪಿಂಡ ಆಗ್ಯದ ಬುಟ್ಟಿ.
ಇದು ಬುಟ್ಟಿ ತೊಗೊಂಡು ಕೇಸಿಂದ ಬುಟ್ಟಿಗೆ ಒಂದ್ ಜರ ತಿಕ್ಕಿ ನೋಡ್ತಾನ, ಬುಟ್ಟಿ ಬಂಗಾರದ.
ಹೌದು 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 ಹೌದು.
ನೋಡ್ರಿ, ಬುಟ್ಟಿ ಬಂಗಾರದದ.
ಅದ.
ಬಂಗಾರ ಬುಟ್ಟಿ ಕೈಯಾಗ ಹಿಡ್ಕೊಂಡು ಕೇಸಿಂದ ಒಂದ್ 100 ವರ್ಷ ಅಪ್ಪ ಬಿಕ್ಕಿ ಬೇಡ್ಯಾನ.
ಹೌದು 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 ಹೌದು.
ಅದೇ ಬುಟ್ಟಿ ತಗೊಂಡು ಮಗ ಬಿಕ್ಕಿ ಬೇಡ್ಲಕತ್ತಾನ. ಅಂದ್ರೆ ಏನು?
ಏನ್ರಿ?
ಯಾವಾಗ ಒಬ್ಬ ಗುರುನಾಥನ ಕೈಯಾಗ ಹೋಗಿ ತಿಕ್ಕದ, ಬಂಗಾರ ಅನ್ನೋದು ತೋರಿಸಿಕೊಟ್ಟ.
ಹೌದು.
ಅರೇ ಹುಚ್ಚಿಗಳ, ಕೈಯಾಗ ಬಂಗಾರ ಹಿಡ್ಕೊಂಡು ಕೇಸಿಂದ ಭಿಕ್ಷಾಪತಿ ಆಗಿರಲೋ.
ಹೌದು ಹೌದು.
ಅದರಂತೆ ಮಹಾತ್ಮ ಹೇಳ್ತಾನ, ಇದು ಪಂಚ ಮಹಾಭೂತದ ಶರೀರ, ಇದೊಂದು ಬುಟ್ಟಿ ಅದಪ್ಪ.
ಏನಂತ್ರಿ? ಹೌದು.
ಇದರ ಒಳಗಿಂದ ನಿನಗ ಸುಖ ಬಂಗಾರ ಸಿಗಬೇಕಾದ್ರೆ ಸೋತ್ರಿ ಬ್ರಹ್ಮನಿಷ್ಠ ಗುರುವಿನಲ್ಲಿ ಶರಣಾಗು. ಇದಕ್ಕೆ ತಿಕ್ಕಿ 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 ಒಳಗಿನ ಸುಖ ನಿನಗ ತೋರಿಸ್ತಾನ.
ಹೌದು ಹೌದು ಹೌದು.
ನಮ್ಮ ಸಿದ್ದೇಶ್ವರ ಅಪ್ಪ ಅವರು ನಿಮ್ಮ ಮುಂದೆ ಮೊನ್ನೆ ಹೋದ್ರು.
ಹೌದು. ಹೌದು.
ಅಂತ ಕಿಮ್ಮತ್ರಿ, 30 ಲಕ್ಷ ಜನ ಕೊಡ್ತು.
ಹೌದು.
ಎಂತ ಪಾತ್ರಿ ಅದು.
ಹೌದು ಹೌದು ಹೌದು.
ಇದು ನಾವು ತಿಳ್ಕೋಬೇಕಾಗ್ಯದ.
ಆಗ್ಯದ.
ಅದಕ್ಕ ಮಹಾತ್ಮರೇ, ನಮಗೆ ಎದರಿಂದ ಸುಖ ಸಿಕ್ಕದ ಅನ್ನೋದು ನಾವು ತಿಳಿಬೇಕಾಗ್ಯದ.
ಹೌದು.
ಅದು ಗುರುನಾಥನಿಂದ ಗೊತ್ತಾಗ್ತದ, ಮತ್ತೊಬ್ಬರಿಂದ ಗೊತ್ತಾಗೋದಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಇರ್ಲಿ, ಈಗ ನಮ್ಮ ಹೊನವಾಡದ ಗ್ರಾಮದ ತಮ್ಮೂರದೇ ಆದಂಥದ್ದೊಂದು ಮೇಳ Lamanantti ಅವರಿಗೆ ಕರೆಸಿ ಒಂದು 4 ತಾಸು 2-3 ತಾಸು ಕಾರ್ಯಕ್ರಮ ನಡೆಸಬೇಕು.
ಹೌದು.
ಇಲ್ಲಿ ಮುತ್ಯ ಬಂದಾನ ಅವ್ರ ಮುಂದೆ ಎಷ್ಟೇ ಆಕಲ ಸೇವಾ ನಡೆಸ್ಬೇಕಂತೇಳಿ ಕರೆಸ್ಯಾರ.
ಹೌದು.
ನಮ್ಮ ಬಸು ನಮ್ಮ ಮಗ ಬಹಳ ಚಂದ ವಿಷಯ ಇಟ್ಟಾನವ.
ಹೌದು ಹೌದು ಹೌದು.
ದೇವರ ಭಕ್ತರ ಮನೆಗೆ ಬಂದಾನಂದ್ರ ಭಕ್ತ ಶ್ರೇಷ್ಠ, ದೇವರ ಶ್ರೇಷ್ಠ.
ಏನು ದೇವರು ಶ್ರೇಷ್ಠ, ಹೌದು.
ನಾವು ಹಿಡ್ಕೋ ಅವಾಗ ಹಿಡ್ಕೋಬೇಕಾಗಿತ್ತವ, ಯಾವಾದ್ರೂ ಒಂದು ಟೈಮ್ ಆಗ್ಯದಂದ್ರು ಅವ ನಮ್ಮ ಮ್ಯಾಗೆ ಬಿಟ್ಟಾನ.
ಹೌದು ಹೌದು. ನೀವೇ ನೋಡಿ ಹಿಡ್ರಿ ಚಲೋದೊಂದು.
ನಾವೇ ಹಿಡಿನು, ನಮ್ಮ ಪಾಲಿಗೆ ದೇವ್ರ ಪಾಲೇ ಇರಲಿ.
ಹ್ಮ್ ಹ್ಮ್. ದೇವ್ರೇ ಇರ್ಲಿ. ಹೌದು.
ಅದಕ್ಕ ಹಿಂಗ ಹೇಳುವುದದ, ದೇವರ ಅಂದ್ರೆ ಯಾರು?
ಯಾಗ್ರಿ ಅದು?
ದೇವರ ಅಂದ್ರೆ ಅವ ಹೆಂಗಿರ್ತಾನ?
ಹೆಂಗಿರ್ತಾನ?
ದೇವರ ಅಂದ್ರೆ ಅವ ಏನು ಕೊಡ್ತಾನ?
ಹಾ ಹಾ.
ಅವ ಎಲ್ಲಿ ಇರ್ತಾನ?
ಹೌದು.
ಪರಮಾತ್ಮ ಹೆಂಗದನ?
ಹೇಗದಾನ್ರಿ?
ಅದಕ್ಕ ಕಬೀರ್ದಾಸ್ ಹೇಳ್ಯಾನ, ಖುದಾ ದೇನೇ ಬಾದ ಛಪ್ಪರ್ ಪಾಡ್ಕು ದೇಂಗೆ ಮಗರ ಲೇನೇ ಬಾದ ದಾತ ಪಾಡ್ಕು ಲೇಂಗೆ ಅಂದವ.
ಏನಂತ್ರಿ? ಹಾ ಹಾ. ಅಂದ್ರೇನ್ರಿ ಹಿಂಗಂದ್ರ?
ಪರಮಾತ್ಮನ ಮನಸ್ಸಿನಾಗ ಬತ್ತಂದ್ರೆ ನಿನಗ ಛಪ್ಪರ್ ಹರಿದು ಕೊಡ್ತಾನ.
ಒಂದೇಳೆ RCC ಇತ್ತಂದ್ರ ನಮ್ದು
ಆ ಬೆಳಕಿಂಡಿಲೆ ಹೋಗಿತಾನ.
ಹಿಂಗತ್ತೀರಿ?
ಏನೇನೋ ಪೂರಾನೆ ಮುಸ್ಕಿ ಮಾಡ್ತಿ,
ಹೇ ಬೆಳಕಿಂಡಿ ಅದು ಬಿಟ್ಟಿರ್ತೇವ್ ಬಿಡಿ.
ಎಲ್ಲಾರು ಒಂದ್ ಬಾಕಲ್ ಬಿಡವನಿಲ್ಲ, ಸಂಧ್ಯಾಂದ ಹೋಗಿತಾನ.
ಹಾ ಹಾ. ಒಗಿತಾನ.
ಅವನ ಮನಸ್ಸಿನಾಗ ತೋಳುದು ಬತ್ತಂದ್ರೆ ನಿಮ್ಮ ಹಲ್ಲು ಮುರಿದು ತೋತಾನ.
ಯಾರ್ದು ಹಲ್ಲು ಮುರಿತಾನ?
ಯಾರ್ದು ಮುರಿತಾನ, ಯಾರು ತೊಗೊಂಡ್ ಹಂಗ.
ಭಕ್ತರದು.
ಅವನ ಕೆಲಸ ಅದು ಅದ. ಅದಕ್ಕೆ ಅಣು ರಣು ತಣು ಕಾಷ್ಟದೊಳಗ ತುಂಬಿಕೊಂಡಾನ.
ಹೌದು ಹೌದು. ಪರಮಾತ್ಮ.
ಹಲ್ಲ ಮುರಿದ ತೋತಾನ, ಕುಡುದಾಯ್ತಂದ್ರೆ ಛಪ್ಪರ್ ಹರಿದು ಕೊಡ್ತಾನ.
ಹೌದು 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 ಹೌದು.
ಇದು ಅವನ ಕಾರ್ಯ ಅದ. ನೀ ಭಕ್ತ ಏನ್ ಮಾಡವಿದ್ದಿ? ಈಗ ನೀ ಭಕ್ತನ ಪಾಲ್ ಹಿಡಿದಿದಿ, ನಿನಗೆ ಒಂದೇ ಮಾತು ಕೇಳ್ತಾ, ನೀ ಭಕ್ತನೇ ಶ್ರೇಷ್ಠ ಇದ್ದಿ ಅಂದ್ರ ನಮ್ಮ ಅಡ್ಡು ದೇವ್ರಿಗೆ ಯಾಕೆ ತಂದಿರಪ್ಪ?
ಹಾ ಕೇಳ್ರಲ್ಲ. ಹೌದು.
ಹೊನವಾಡದಾಗ ಮಸ್ತ್ ಒಂದು 20,000 ಜನಸಂಖ್ಯೆ ಅದ, ಅವ್ರಿಗೆ ಒಯ್ದು ಕುಂಡ್ರಸ್ಕೊಳ್ದಿತ್ತು ನಿನ್ ಮನ್ಯಾಗ.
ಹೇ
ಯಾಕ್ರಿ ಭಕ್ತರು ನಮಗ್ ಯಾಕೆ ಕರೆಸಿದಿನಿ? ಇದು ಪ್ರಶ್ನೆ ಅದ ನಿನಗ.
ಹೌದು ಹೌದು ಹೌದು. ನನಗೂ ಆಚೆ ಕಡೆ ಅವ್ರಿಗೂ.
ಇಲ್ಲ ಮತ್ ನೀನು ಅವ್ರ ಕೂಡನೇ ಕೂಡ್ತೀನಿ, ಗೊತ್ತಾಗ್ಯದ ನನಗ.
ಹ್ಮ್. ಹಾ, ನಾವು ಹೊತ್ತು ಹೊಂಟಂಗ ಆ ಕಡೆ
ಪರಮಾತ್ಮ ಹೆಂಗದನ? ಅಣು ರಣು ತಣು ಕಾಷ್ಟದೊಳಗ ತುಂಬಿಕೊಂಡಾನ.
ತುಂಬಿಕೊಂಡಾನ.
ಅದಕ್ಕೆ ಪರಮಾತ್ಮನ ಮನಸ್ಸು
ಭಕ್ತ ಎಲ್ಲೆಲ್ಲಿ ತುಂಬ್ಯಾನ?
ಹಾ
ಭಕ್ತ ಹಂಗ ಎಲ್ಲೆಲ್ಲಿ ತುಂಬ್ಯಾನ?
ಹಾ ಹಾ.
ಯಾವ ಜಾಗಕ್ಕೆ ತುಂಬತಾನ ಅನ್ನೋದು ಅವ್ರು ಹೇಳ್ತಾರ.
ಹೇಳ್ತಾರ.
ಅಣು ರಣು ತಣು ಕಾಷ್ಟದೊಳಗ ತುಂಬಿಕೊಂಡಾನ. ನಿಮಗೆ ಹೇಳಿದಲ್ಲ, ಪರಮಾತ್ಮನ ಮನಸ್ಸನಾಗ ಬತ್ತಂದ್ರ ಹಲ್ಲ ಮುರಿದ ತೋತಾನ. ನೀವು ಕೇಳಿರಿ ಪ್ರಶ್ನೆ, ಯಾವನಿಗೆ ಛಪ್ರ ಹರಿದು ಕೊಟ್ಟಾನ ಮತ್ತೆ ಯಾರಿಗೆ ಹಲ್?
ಹೌದು. ಯಾರಿಗೆ ಕೊಟ್ಟಾನ?
ಯಾರ್ದು ಹಲ್ಲು ಮುರಿದು ತೊಗೊಂಡಾನ?
ಹಲ್ಲು ಮುರಿದು ಯಾರದು ತಗೊಂಡಾನ?
ಎರಡು ಶಬ್ದ ಕೇಳು.
ಹೇಳ್ರಿ.
ಪಾಂಡವರು ಅನುಛೇತ್ರಿಟ್ರು ದಿಲ್ಲಿ ಹಸ್ತಿನಾವತಿ ಒಳಗೆ.
ಹೌದು ಹೌದು ಹೌದು.
ಇಚ್ಛಾ ಭೋಜನ ಇಟ್ರು ಪಾಂಡವರು.
ಇಚ್ಛಾ ಭೋಜನ.
ಅಂದ್ರೆ ಇಚ್ಛಾ ಬೇಡುವುದು ಊಟ. ಈಗ ನಮ್ಮ ಇವರು ಮಾಲಕರು, ಮನಿ ಮಾಲಕರು ಇಟ್ಟಾರ, ನಿಮ್ಗೆ ಯಾನ್ ಬೇಡ್ತೀರಿ ಅದು ಊಟ.
ಹೌದು
ಮತ್ತು ಊಟ ಮಾಡಿ ಬೇಡುದು ದಾನ, ಬೇಡುದು ಊಟ, ಮುಗಿದ ಬಳಕ ಯಾನ್ ಬೇಡ್ತೀರಿ ಅದು ದಾನ ಕೊಡ್ಬೇಕು.
ಹೌದು ಹೌದು ಹೌದು. ಹೌದು.
ಹಿಂಗ ಪಾಂಡವರು ದಿಲ್ಲಿ ಒಳಗೆ ಇಟ್ಟಿರು.
ಹೌದು ಹೌದು ಹೌದು.
ಅವಾಗ ಅವರು ಕೌರವರು ಪಾಂಡವರು ಎಲ್ಲ ಅವರು ಅವರಿಗೆ ಜಗಳ. ಅವಾಗ ಧರ್ಮರಾಜ ವಿಚಾರ ಮಾಡ್ತಾನ.
ಏನಂತ್ರಿ?
ಕೃಷ್ಣ ಪರಮಾತ್ಮನ ಕರೆದು, ಪರಮಾತ್ಮ ನಮ್ಮ ಮನಿಯೊಳಗೆ ದೊಡ್ಡ ಕಾರಣ ಇಟ್ಟೆವು, ಇಚ್ಛಾ ಭೋಜನ ಇಟ್ಟೆವು, ಇಚ್ಛಾ ದಾನ ಮಾಡೋದು ಇಟ್ಟೆವು, ನಮ್ಮ ಮನಿಯೊಳಗ ಕೋಟಿ ಖಾನಿ ಮಾಲಕ ಯಾರಿಗಿಡುನು?
ಹೌದು. ಹೌದು ಹೌದು, ವಿಚಾರ ಮಾಡ್ತಾರೆ.
ಈಗ ಹೊನವಾಡದಾಗ ಒಂದು ಲಗ್ನ ಮಾಡ್ಬೇಕಾದ್ರೆ ನಾವು ನಾಲ್ಕೆರಡು ಮಂದಿ ಕೂಡ್ತೀರಿ ನೀವು.
ಹೌದು.
ಓಣ್ಯಾನವ್ರು ದೊಡ್ಡ ಊರ್ ತಂದು ಓಣ್ಯಾನವ್ರು ಎಲ್ಲಾರು ಕೂಡ್ತಾರೆ. ಒಬ್ಬರು ಬಡವನ ಕಾರಣ ಅದಪ್ಪ.
ಹೌದು.
ಆ ಕಾರಣ ನಿಮ್ಮದು ಊರಾನ ಮಂದಿಗೆ ಹೊರಗೆ ಹಾಕ್ಬೇಕು, ಬೀಗರಿಗೆ ಹೊರಗೆ ಹಾಕ್ಬೇಕು, ಎಲ್ಲ ಸಂಭಾಳಿಸಿ ಆ ಇದ್ದೂರು ಅಡಿಗೆ ಒಳಗೆ ಅವಂದು ಅಪಮಾನ ಆಗಬಾರ್ದು, ಅವ್ರಿಗೆ ಸುಮಾರು ಆಗಬಾರ್ದು.
ಹೌದು.
ಎಲ್ಲಾರು ಕೂಡಿ ನಾಲ್ಕು ಮಂದಿ ಕೂಡಿ ಒಬ್ಬ ಕೋಟಿ ಖಾನಿ ಮಾಲಕ್ಕಾಗಿ ಆ ಕಾರಣ ಹೊರಗೆ ಹಾಕ್ತೀರಿ.
ಹೌದು ಹೌದು ಹೌದು.
ಹಂಗ ಪಾಂಡವ್ರು ಇಟ್ಟಿರು ಇಂಥ ಅನುಕ್ಷೇತ್ರ ಈ ಕೋಟಿ ಖಾನಿ ಮಾಲಕ್ಕ ಯಾರಿಗಿಡ್ಬೇಕು?
ಯಾರಿಗಿಡಬೇಕಾಗ್ಯದ್ರಿ?
ಧರ್ಮರಾಜ ಕೃಷ್ಣನ ಕರೆದು ಕೇಳ್ದ.
ಹೌದು.
ಅವ ಅಂದ, ಕೃಷ್ಣ ನಿಮ್ಮ ಮನ್ಯಾಗ ಕೋಟಿ ಖಾನಿ ಮಾಲಕ್ ಇಡ್ಬೇಕಾದ್ರೆ ದುರ್ಯೋಧನ ಇಡು ಅಂದವ.
ಹಾ ಹಾ, ದುರ್ಯೋಧನಿಗೆ.
ಭೀಮಂದು ಅರ್ಜುನನ ಮೈ ಉರಿಲಕತ್ತು.
ಹೌದು ಹೌದು ಹೌದು.
ಕೃಷ್ಣನ್ ತಲಿ ಕೆಟ್ಟದ ಅಂದವ.
ಹಾ ಹಾ, ಇರೋದ್ದದ
ನಮಗ ಅವನಿಗೆ ಹಿಂಗ ನಮ್ಮ ಮನ್ಯಾಗ ದಾನಕ್ಕೆ ಅವನಿಗೆ ಕುಂಡ್ರಿಸಿದೇವ ಅಂದ್ರ ಹಗಲು ಬಾರದಾಗ ಲುಟಾವ್ ಮಾಡ್ತಾನವ, ನಮ್ಮ ಮನಿನೇ ಸತ್ಯಾನಾಶ ಮಾಡ್ತಾನ.
ನಮ್ಮ ಮನಿನೇ ಖಾಲಿ ಮಾಡ್ತಾನ.
ಅವನಿಗೆ ಹೇಳತ್ತಾರ ಇವ್ರು ತೆಲಿಯರಿ ಸುದ್ದ ಅದಿಲ್ಲ ಇವ್ರು.
ಹೌದು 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 ಹೌದು.
ಬಂದ ಅಣ್ಣನ ಕಿವ್ಯಾಗ ಹೇಳ್ತಾನ, ಧರ್ಮರಾಜನ ಕಿವ್ಯಾಗ, ಅಣ್ಣ ಅವನಿಗೆ ಬ್ಯಾಡ.
ಹೌದು.
ಕೃಷ್ಣಂದ ನನ್ನ ಮಾತು ಕೇಳೋದಾದ್ರೆ ಅವನಿಗೆ ಇಡು, ಅವನೇ ಬೇಕು ದಾನ ಮಾಡ್ಲಕ್.
ಏ, ಅವನೇ ಬೇಕು, ಹೌದು.
ಮತ್ತ ಕೃಷ್ಣನ ಅಪ್ಪಣೆ ಆದ ಬಳಕ ಯಾರ್ದ ನಡೀತದ್ರಿ?
ಹೌದು ಹೌದು ಹೌದು.
ಇರ್ಲಿ ಅಂದ ಧರ್ಮರಾಜ, ಅವನೇ ಇರ್ಲಿ ಅಂದ.
ಇರ್ಲಿ.
ಇಲ್ಲಿ ಇಚ್ಛಾ ಭೋಜನ ಇತ್ತು, ಇಂಥದೊಂದು ಕೋಲಿ ಒಳಗೆ ಯಾನು ಬೇಡ್ತಾರದು ಇಚ್ಛಾ ಭೋಜನ, ಅಲ್ಲಿ ಊಟ ಮಾಡುದು, ಇಲ್ಲಿ ದಾನ ಮಾಡ್ಲಕ್ಕೆಲ್ಲ ಇಟ್ಟಿರು.
ಹೌದು ಹೌದು.
ದಾನಕ್ಕೆ ಕೂತ ಯಾರು? ದುರ್ಯೋಧನ.
ಹೌದು.
ಮಂದಿ ಊಟ ಮಾಡವ್ರು ಇಲ್ಲಿ ಬಂದು ಕೇಳವ್ರು, ನಮಗ ನೀವ್ಯಾನ್ ಮತ್ತೆ ಏನ್ ಕೇಳಿದ್ರಿ? ಅರಿಬಿ ಹಂಚಿ ಯಾರು ಕೇಳ್ಬೇಕು? ನಮ್ಗೊಂದ್ ತೊಲಿ ಬಂಗಾರ ಕೊಡುವಪ್ಪ.
ಹೌದು.
ಯಾರಿಗ್ರಿ? ದುರ್ಯೋಧನ. ಅವ ಒಂದು ತೊಲಿ ಬೇಡದ್ರಂದ್ರೆ ಎರಡು ತೊಲಿ ಕೊಡವ.
ಹಾ ಹಾ,
ಯಾಕ ಈ ಮಕ್ಕಳದಲ್ಲ ಖಲಾಸ ಅಲ್ಲಿ
ದೌಡ್ ಆಗ್ಲಿ.
ಅಲ್ಲಿ ಒಳಗ್ ಕೂತ್ ಮಾಡ್ಲತ್ತೇನ.
ಹೌದು.
ಒಂದು ತೊಲಿ ಬೇಡದ್ರ ಎರಡು ತೊಲಿ ಕೊಡ್ತಾನ.
ಹೌದು.
ಅವ ಹೊರಗೆ ಬರ್ತಾನ. ಆ ಹೊನವಾಡ್ದಾಗ ಮತ್ತೊಬ್ಬ ಬಂದ, ಏ ದುರ್ಯೋಧನ ಕೂತಾನು ದಾನಕ್ಕೆ ಯಾನ್ ಕೊಡ್ಲತ್ತಾನ? ಏ ಒಂದ್ ತೊಲಿ ಬೇಡ ಎರಡು ತೊಲಿ ಕೊಡ್ತಾನು.
ಏ, ಮಕ್ಕಳ ಮಂದಿ ಹೋರಿ.
ಇವ ಹೋಗಾನ ಏನ್ ಮಾಡವ? ಒಂದ್ ತೊಲಿ ಬೇಡದ್ರ ಅವ ಎರಡು ಕೊಟ್ಟಾನಿಲ್ಲ, ಇವ ಹೋಗಾನ ಎರಡು ತೊಲಿ ಬೇಡವ.
ಹೌದು ಹೌದು ಹೌದು.
ಮತ್ತೊಬ್ಬ ಎರಡು ತೊಲಿ ಬೇಡದ್ರ ಅವ ನಾಲ್ಕು ತೊಲಿ ಕೊಡವ.
ಹಾ ಹಾ, ದೌಡ್ ಅಳಗಾಲ ಅಲ್ಲಿ ಇವ್ರು.
ಹಿಂಗ ಮಾಡ್ಲಕತ್ತ ಪರಮಾತ್ಮ ಏನ್ ಮಾಡ್ಲಕತ್ರಿ?
ಏನ್ ಮಾಡ್ತಾನ್ರಿ?
ಇವ 4 ತೊಲಿ ಕೊಡ್ಲಕ್ಕಂದ್ರ 8 ತೊಲಿ ಒಳಗ್ ಹೋಗಿಲಕತ್ತ.
ಮತ್ತ ಡಿಗ್ ಹೆಚ್ಚಾಲಕತ್ತು.
ನೋಡ್ರಿ, ಇವ 8 ತೊಲಿ ಕೊಡ್ಲಕತ್ತಂದ್ರ ಅವ 16 ತೊಲಿ ಹೋಗಿಲಕತ್ತ.
ಹೌದು ಹೌದು
16 ತೊಲಿ ಕೊಡ್ಲಕತ್ತಂದ್ರ 32 ತೊಲಿ ಹೋಗಿಲಕತ್ತ.
ಹೌದು ಹೌದು ಹೌದು.
ಹಿಂಗ ಮುಂಜಾನೆ 8ಕ್ಕೆ ಚಾಲು ಆಗುದು ದಾನ ಸಂಜೆ 5ಕ್ಕೆ ಬಂದಾಗಬೇಕಾಯ್ತು. ಕೊಟ್ಟು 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 ಸೋತ ಐದಾಯ್ತು, ಒಳಗಿಂದ ಬಂಗಾರ ಹೊರಗೆ ಒತ್ತಿ ಬಿಡ್ತತ್ರಿ ಇದು, ಹೊರಗತ್ತ ಹೇಳಿ ಹೊರಗೆ ಕೂತು ದಾನ ಮಾಡ್ದತ್ತು ಒಂದ ತಾಸ್.
ಹೌದು ಹೌದು ಹೌದು. ದುರ್ಯೋಧನ.
ಯಾರು ಕಳ್ಸದ್ರಿ ಹೊರಗೆ? ಒಳಗಿನ ನಿಧಿ ಅದೇ ನುಗ್ಸ್ಯಾದ, ಇವ್ರ್ಯಾನು ನುಗ್ಸಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ.
ಹಿಂಗ ಪರಮಾತ್ಮ ಮಾಡ್ಯಾನ.
ಹೌದು ಹೌದು ಹೌದು.
ನೀ ಎಷ್ಟು ಮೋಸದಿಂದ ಮಾಡ್ತಿ ಅಷ್ಟು ಅವ ಒಳಗ ಕೊಡ್ತ. ಅದಕ್ಕೆ ಹೇಳ್ಯಾರು, ಖುದಾ ದೇನೇ ಬಾದ ಛಪ್ಪರ್ ಪಾಡ್ಕೊಂಡೆ. ಅವ ಕೊಡ್ಲಾಕ ಕೂತಂದ್ರೆ ಛಪ್ಪರ್ ಹರ್ಯಾಂಗ್ ಕೊಡ್ತಾನ.
ಹೌದು ಹೌದು.
ತಿಳಿತು
ತಿಳಿದದಲ್ರಿ. ಈಗ ಇನ್ನೊಂದ್ ಮಾತು ಹೇಳಿರಿ ನೀವು, ಹಲ್ಲು ಮುರಿದು ತೋತನಂದಿರಿ, ಯಾರಿಗೆ ಮುರಿದವ ಹಲ್ಲ?
ಯಾನು
ನಾವು ಇದ್ದೆ ಅವನ್ ತರ್ಪಿ ಬಾತ್ ಹೇಳ್ರಿ, ಹೆಂಗ್ ಬರ್ತಾನ
ಕೇಳು. ಅದೇ ಕೌರವ್ರ ಒಳಗ ಕರ್ಣ ಇದ್ದ.
ಕರ್ಣ.
ಕರ್ಣ ದಾನಸೂರ.
ಹೌದು.
ಮೂರು ಲೋಕದಾಗ ಕರ್ಣನಂತ ದಾನಸೂರ ಯಾರು ಇಲ್ರಿ, ನಿಮ್ಮ ತಲೆಯಾಗಿರ್ಲಿ.
ಹಾ ಹಾ.
ಈಗ ಸದ್ಯ ಎಷ್ಟೋ ಸತ್ಯಯುಗದಾಗ ಆಗಿ ಹೋಗ್ಯದ ಮಾತ. ದಾನ ಅಂದ ಕೂಡ್ಲೆ ಕರ್ಣನ ಹೆಸರು ಬರ್ತದ ಈ ಜಗತ್ತದೊಳಗ.
ಹೌದು.
130 ಮುಂದ ಕೋಟಿ ಜನ ಅದೀಗ,
ಅದ
140.
140 ಕೋಟಿ ಜನ ಅದ. ದಾನ ಅಂದ್ರೆ ಯಾರ ಹೆಸರು ಬರ್ತದ್ರಿ?
ಕರ್ಣ.
ಕರ್ಣನ ಹೆಸರು ಬರ್ಲಕತ್ತದ.
ಹೌದು
ಸತ್ಯ ಅಂದ್ರ ಯಾರ ಹೆಸರು ಬರ್ಲಕ್ತಾರ? ಹರಿಚಂದ್ರ ರಾಜ ಅಂದ್ ಬರ್ತದ ಸತ್ಯ ಅಂದ ಕೂಡ್ಲೆ.
ಹೌದು ಹೌದು ಹೌದು.
ಧರ್ಮ ಅಂದ ಕೂಡ್ಲೆ ಧರ್ಮರಾಜನ ಹೆಸರು ಬರ್ಲಕತ್ತದ.
ಹೌದು
ನೋಡ್ರಿ, 140 ಕೋಟಿ ಜನದೊಳಗ ಮೂರೇ ಮಂದಿ ಹೆಸರು ಬರ್ಲಕತ್ತದ.
ಹೌದು ಹೌದು.
ಅವ್ರು ಮಾಡಿ ಹೋಗ್ಯಾರ ಅಂತ ಹೇಳಿ ಬರ್ತದ. ಅಂತ ಕರ್ಣ ದಾನಸೂರಿದ್ದ.
ಹೌದು.
ಯಾರು ಕರ್ಣ ದಾನಿ ಮಾಡ್ತಿದ್ದ? ಕೃಷ್ಣ ಪರಮಾತ್ಮ ನೆಲಕ್ಕೆ ಬಿದ್ದಿದ್ದ. ಕರ್ಣ ಅಲ್ಲಿಗೆ ದಾನಕ್ಕೆ ಬಂದ.
ಪರಮಾತ್ಮ.
ಒಂದೇ ಕಣ್ಣಾಗ ಜೀವ, ಇನ್ನ ಜೀವ ಬಿಡವನ ಕರ್ಣ.
ಹೌದು
ಈಗ ಇವ ಇಲ್ಲಿ ತನ ನನಗೆ ಬೇಡುದು ಕೊಟ್ಟನ, ಸಾವು ಎಳೆಗ ನನಗ ಕೊಡ್ತಾನಿಲ್ಲ ತಿಳಿ ಪರಮಾತ್ಮ ಬಂದು ಭಿಕ್ಷಂದೆ ಅಂದ.
ಹೌದು ಹೌದು ಹೌದು.
ಭಿಕ್ಷಂದೆ ಅಂದ. ಕರ್ಣ ವಿಚಾರ ಮಾಡ್ತಾನ, ನೆಲಕ್ಕೆ ಬಿದ್ದಾನ, ಇನ್ನ ದಾ ಮಿನಿಟ್ನಾಗ ಪ್ರಾಣ ಬಿಡವದನ, ಇಲ್ಲಿ ತನ ದಾನಕ್ಕ ನಾ ಇಲ್ಲಂದಿಲ್ಲ.
ಹೌದು ಹೌದು.
ಈಗ ಸಾವು ಎಳೆಗ ನಾ ಇಲ್ಲಂದಂದ್ರ ನನ್ನ ಈ ಜಗತ್ತದೊಳಗಿನ ಹೆಸರು ಕೆಡ್ತ, ಇಷ್ಟು ದಿನ ಮಾಡುದೆಲ್ಲ ಹಾಳಾಗಿ ಹೋಗ್ತದ,
ಎಷ್ಟು ದಿನ ಮಾಡುದ್ದಲ್ಲ.
ಎರ್ಥ ಆಗ್ತದ,
ವ್ಯರ್ಥ ಆಗ್ತದ. ಇನ್ನು ಹೆಂಗ ಮಾಡ್ಲಿ? ಯಾವನೋ ಒಬ್ಬ ನಿತ್ತಾನ ಭಿಕ್ಷಾಕ, ಇವನಿಗೆ ನೀಡ್ಬೇಕಂತ ಹೇಳಿ ಮುಂದೆ ಪರಮಾತ್ಮ ನಿಂತಿದ್ದ.
ಹೌದು.
ಅವ ಏನ್ ಹೇಳ್ತಾನ ನೋಡಪ್ಪ, ನೀ ಯಾವಿದ್ದಿ ನನಗೆ ಗೊತ್ತಿಲ್ಲ, ದಾನಕ್ಕೆ ಬಂದಿದಿ, ಅಲ್ಲಿ ಒಂದ್ ಜರ ಕಲ್ಲದ, ಅದೊಂದ್ ಜರ ನನಗೆ ಮದ್ದತ್ ಮಾಡು, ಇತ ತಂದು ಕೊಡು ಅಂದ್ರ ಕರ್ಣನ ಹಲ್ಲಿಗೆ ಒಂದು ರತ್ನ ಇತ್ತರಿ.
ಏನತ್ತಾರ್ರಿ? ಇಲ್ಲ ಕೊಡು ಇತ್ತ ತಂದು. ಹೌದು.
ಕರ್ಣನ ಹಲ್ಲಿಗೆ ರತ್ನಿತ್ತು, ನನ್ನಲ್ಲಿ ಇದೆಲ್ಲ ಹೋಗ್ಯಾದ, ಆ ಕಲ್ಲದ ಹೂರು ಬಿದ್ದದು ಹೋಗಿ ಕಲ್ಲು ತೋಳಕ್ ನನಗೆ ಅವಶ್ಯಕ ಏನು ಅವಸನ ಆಗಲ್ದು, ಆ ಕಲ್ಲು ತಂದು ನನಗೆ ಕೊಡು, ನನ್ನ ಹಲ್ಲಿಗೊಂದು ರತ್ನದದು ಹೊಡೆದು ಮುರಿದು ನೀಡಿ ನಾ ಪ್ರಾಣ ಬಿಡವಿದ್ದ.
ಆಗಲ್ದು. ಹೌದು ಹೌದು ಹೌದು.
ಅದು ಹಲ್ಲನ್ನು ಮುರ್ಕೊಂಡು ನಿನಗೆ ನೀಡಿ ನಾ ಪ್ರಾಣ ಬಿಡ್ತಾ, ಆ ಕಲ್ಲು ತಂದು ಇತ್ತಾತ್ ಕೊಡು ಅಂದಿವ.
ಹೌದು ಹೌದು.
ಯಾರು? ಕರ್ಣ ಬಿದ್ದಲ್ಲಿ.
ಹೌದು.
ಅವ ಯಾನನ್ಬೇಕ್ರಿ?
ಕೃಷ್ಣ.
ಏನೋ ನೀ ಏನ್ ದಾನ ಮಾಡಿದ್ದೆ ಏನಿದ್ದೀನಿ, ಅಲ್ಲಿದ್ ಕಲ್ ತಂದು ನಿನ್ನ ಕೈಯಾಗ ದುಡ್ದು ಮಾಡ್ದಂಗ ಐತಲ್ಲ, ನಿನ್ ಕಲ್ ತಂದು ಕುಡ್ದು ನೀವೊಂದು ನನ್ ನೀಡುದು, ಇಬ್ಬರದು ಸಾಟಾಲೋಟಿ ಐತಲ್ಲ ಅಂದವ.
ಹಾ, ಪಗಾರ ಕೊಟ್ಟಂಗಾಯ್ತು.
ನೀವೊಂದು ನನಗೆ ಕೊಟ್ಟಿ, ನಾವೊಂದು ನಿನಗೆ ಕೊಟ್ಟಿದ್ದ ದಾನ ಐತೇನು ಅಂದವ.
ಹಾ ಹಾ ಹೌದು
ಇದು ಕೇಳ್ರಿ, ನಾ ಅಲ್ಲಿ ಕಲ್ಲು ತಂದು ಕೊಡವಲ್ಲ, ನಾ ಕಲ್ಲು ತಂದು ಕೊಟ್ಟ ಬಳಕ ನೀ ನೀಡಿದೆ ಅಂದ್ರೆ ನಿನ್ನ ದಾನ ಅಲ್ಲ, ನಂದು ಒಂದು ಕೆಲಸ ಆಯ್ತು, ನಿಂದು ಒಂದು ಕೆಲಸ ಆಯ್ತು ಅಂದ ಬಳಕ ನಿಂದ ಖರೆ ಅದ ಹೇಳಿ ಹಂಗೆ ಉಳ್ಳಾಡ್ಕೊತು ಉಳ್ಳಾಡ್ಕೊತು ಕಲ್ಲಿನ ತನ ಹೋದ ಕರ್ಣ.
ಹೌದು. ಹೌದು ಹೌದು ಹೌದು
ಕಲ್ಲಿನ ತನ ಹೋಗಿ ಕಲ್ಲು ತಗೊಂಡು ಹೊಡೆದ ಹಲ್ಲು ಮುರ್ಕೊಂಡು ಅವನು ಜೋಳಿಗೆ ಒಳಗೆ ಹಲ್ಲು ನೀಡಿ ಪ್ರಾಣ ಬಿಟ್ಟ ನೀವ.
ಹೌದು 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 ಹೌದು.
ಏನ್ ಹೇಳ್ಯಾನವ? ಪರಮಾತ್ಮ ಕುಡಿದು ಮನಸ್ಸನಾಗ ಬತ್ತಂದ್ರ ಅವನ ಮನಸ್ಸಿನಾಗ ತೋಳುದು ಬಂದ್ರ ಹಲ್ಲ ಮುರಿದ ಅನಂತ ಮಾತನ್ನ ಹೇಳಿ ಅದಕ್ಕೆ ಭಕ್ತ ಜಗತ್ತದೊಳಗೆ ಏನು ಮಾಡ್ಯಾನ ಅನ್ನೋದು ನಮ್ಮ ಬಸವವ್ರು ಹೇಳ್ತಾರೆ.
ಚಪ್ಪರ್ ಹರಿದು ಕೊಡ್ತಾನ, ಹಲ್ಲ ಮುರಿದು ತೋತಾನ. ಹೇಳಿ. ಹೌದು.
ಅದಕ್ಕೆ ಯಾವ
ಏನದ ರೀ?
ರೀತಿಯಿಂದ ಬಹಳ ಚಂದ ಒಂದು ಪದ್ಯ ಹಾಡ್ಯಾರ,
ಆದಿಶಕ್ತಿ
ಹೌದು, ಆದಿಶಕ್ತಿ.
ಬಹಳ ಬಹಳ ಚಂದ ಪದ ಹಾಡಿರಿ.
ಹೌದು.
ಸುಮ್ಮ ನಮಗ ಅದೇನು ಹೇಳ್ರಿ ಅಂತ ಹೇಳಿ ನಿಮಗೆ ಹೇಳಲ್ಲ, ನಮಗ ಸಂಶಯ ಬಂದ ಅಂತ ಹೇಳಿ ಕೇಳೋದದ.
ಹಾ, ಸಂಶಯ.
ಆದಿಶಕ್ತಿ ಪದ್ಯ ಹಾಡಿ ಆಕಿ ಕೆತ್ತಿ ಘೂಂಟ ಹೊಡೆದಾಳತ್ತ ಒಬ್ರಿ,
ಹಾ ಹಾ ಹಾ
ಊಟಕ್ಕೆ
ಘೂಂಟ ಕೆತ್ತಿ ಹೊಡೆದಾಳತ್ತ.
ಹಾ ಹಾ
ಇದು ಒಂದು ನಮಗ ಕೇಳಂಗಾಗ್ಯದ. ಆದಿಶಕ್ತಿ ಘೂಟ ಕೆತ್ತಿ ಯಾರಿಗೆ ಹೊಡೆದಳು?
ಹಾ ಹಾ ಗೂಟ ಅದು ಎದರದಿತ್ತು, ಹಂಗೆ ಇನ್ ಚಾಲು ಆಲಿ.
ಇಲ್ಲ ಇಲ್ಲ, ಅದು ಎದ್ರದಾಕಿರಲ್ದು.
ಹಾ
ಕೆತ್ತಿಗೆ ಆದಿಶಕ್ತಿ ಕೆತ್ತಿ ಘೂಟ ಹೊಡೆದಾಳ ಅಂದಾರ ಅವ್ರು.
ಹೌದು
ಅಂದ ಬಳಕ ಎಲ್ಲರಿಗೂ ತಿಳಿಯಂತ ಜನ ಅದ ಮಾತದ. ಅದು ಯಾರು ಕೆತ್ತದರು, ಯಾವ ಶಕ್ತಿ ಯಾವ ಅವತಾರದಾಗ ಕೆತ್ತದಳು, ಹಾ ಹೊಡೆದ್ರು ಯಾರು ಹೇಳ್ತಾರ ಅವ್ರು.
ಹೌದು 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 ಹೇಳ್ತಾರೆ.
ಅದಕ್ಕ ಯಾವ ರೀತಿಯಿಂದ ನಾವು ಗುರುನಾಥನ ಸೇವೆ ಮಾಡ್ಬೇಕಾಗ್ಯದ ಅನ್ನೋದು ಒಂದು ನಾಲ್ಕ ಪದ್ಯವನ್ನ ಹಾಡಿ ಒಳ್ಳೆ ಅನುಭವದ ಸೇವಾದ ತಾವೆಲ್ಲರೂ ಈಗ ಹೆಂಗ ನಗನಗತ್ ಕೂತೀರಿ, ಒಳ್ಳೆ ಆ ಭಗವಂತನ ನಾಮಸ್ಮರಣೆ ಮ್ಯಾಗ ನಿಮ್ಮದು ಕೇಳುವಂತ ಹಂಬಲದ ಹಿಂಗೆ ಕುಂಡ್ರಿ.
ಹ್ಯಾಗ ಮಾಡ್ಬೇಕ್ರಿ ಹೌದು.
ನಿಮಗೆ ಎಷ್ಟು ಬೇಕಾದಷ್ಟು ನಮಗ ಗುರುನಾಥ ಎಟ್ಟು ಕೊಟ್ಟನಟ್ಟು ನಾವು ನಿಮಗೆ ಊಟ ಬಡಿಸ್ತೇವೆ ಅನ್ನಂತ ಮಾತನ್ನು ಹೇಳಿ ಗುರುವಿಗೆ ನಾವು ಹೆಂಗ ಕರಿಬೇಕು, ಅದಕ್ಕೆ ಯಾವ ರೀತಿಯಿಂದ ಅವನಿಗೆ ಮೊದಲಿಗೆ ನಾವು ಕರಿಬೇಕು ಕೇಳಿ.
ಹೆಂಗ ಕರಿಬೇಕು?